ನಾವಿವತ್ತಿರುವಂಥದ್ದು ಚಿನ್ನಸ್ವಾಮಿ ಸ್ಟೇಡಿಯಂನ ಮುಂಭಾಗದಲ್ಲಿ ಮೇನ್ ಗೇಟ್ ಬಳಿಯಲ್ಲಿದ್ದೀವಿ. ಇವತ್ತು ಇಲ್ಲಿ ಸ- ಏನು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಬಂದೋಗಿದ್ದಾರೆ. ನಿನ್ನೆ ಏನೇನೆಲ್ಲ ವೈಫಲ್ಯಗಳಾಯಿತು, ಎಲ್ಲಿ ಈ ಜನರನ್ನ ನಿಯಂತ್ರಿಸುವಲ್ಲಿ ಎಡವಿದ್ರು, ಇದೆಲ್ಲದರ ಬಗ್ಗೆ ಏನು ಸೂಕ್ತವಾಗಿ ವಿಚಾರಣೆ ನಡೀತಾ ಇದೆ. ಒಂದು ಕಡೆಯಲ್ಲಿ ವಿಚಾರಣೆ ಜೊತೆಗೆ ಸರ್ಕಾರದ ಮಟ್ಟದಲ್ಲಿ ಜನರಿಗೆ ಉತ್ತರ ಕೊಡಬೇಕಾಗತ್ತೆ. ಸರ್ಕಾರ ಜನರಿಗೆ ಉತ್ತರ ಕೊಡಬೇಕಾದಾಗ ಎಲ್ಲಿ ಆ, ಲೋಪದೋಷಗಳಿತ್ತು ಅನ್ನೋದನ್ನ ಟೆಸ್ಟ್ ಮಾಡೋದಕ್ಕೆ ಇವತ್ತೀಗಾಗಲೇ ಪರಮೇಶ್ವರ್ ಬಂದೋಗಿದ್ದಾರೆ. ಹಾಗೆ ಬೆಂಗಳೂರಿನ ಡಿ ಸಿ ಬರ್ತಾ ಇದ್ದಾರೆ ಅನ್ನುವಂಥದ್ದು. ನಾವೀಗಿಲ್ಲಿ ನೋಡ್ತಾ ಇರುವಂಥ ನೀವು ಆ, ಏನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮುಂಭಾಗದಲ್ಲಿ ನೋಡ್ಬೋದು, ಆ, ಪೊಲೀಸರು ಇವತ್ತು ಏನು ಮುಂದಿನ ಏನೇ ಯಾವುದೇ ರೀತಿ ಅವ್- ಅಹಿತಕರ ಘಟನೆಗಳು ಆಗದಿದ್ದ ಹಾಗೆ ಹೆಚ್ಚಿನ ಏನೋ ಕ್ರಮಗಳನ್ನು ತೆಗೆದುಕೊಳ್ಳೋದಕ್ಕೆ, ಹಾಗೆಯೇ ಈ ಒಂದು ಘಟನೆ ಏನು ಆಗಿರುವಂಥ ದುರ್ಘಟನೆ ಇದೆಯಲ್ಲ, ಸೊ ಅದನ್ನು ನಿರ್ವಹಿಸುವಲ್ಲಿ ಎಲ್ಲಿ ಎಡವಿದ್ರು ಅನ್ನೋದು ಅದು ಈಗ ಪ್ರಶ್ನೆ ಆಗಿ ಉಳಿದಿದೆ. ಯಾಕೆಂದರೆ ಹನ್ನೊಂದು ಜನ ಪ್ರಾಣ ಕಳ್ಕೊಂಡಿರುವಂಥದ್ದು. ಈಗ ಇಲ್ಲಿ ಒಂದು ದುರಂತ ಅಂದರೆ ಇಲ್ಲಿ ಕಾಣಿಸ್ತಾ ಇರುವಂಥ ಪೊಲೀಸರು ಇಷ್ಟು ಜನ ನಿನ್ನೆ ಎಲ್ಲ ಗೇಟ್ಗಳ ಬದಿಯಲ್ಲಿ ಇದ್ದಿದ್ದಿದ್ರೆ ಅದನ್ನು ಸೂಕ್ತವಾಗಿ ನಿರ್ವಹಿಸ್ಬೋದಾಗಿತ್ತು, ಯಾವುದೇ ಅನಾಹುತ ಆಗ್ತಿರ್ಲಿಲ್ಲ ಅನ್ನುವಂಥದ್ದು. ಇವತ್ತು ನಾವು ನೋಡ್ತಾ ಇರೋದು ನೋಡಿ, ಪೊಲೀಸ್ ಔಟ್ ಪೋಸ್ಟ್ ಇಲ್ಲೇ ಇದೆ. ಇಲ್ಲಿಂದ ಸರಿಯಾದಂಥ ನಿರ್ವಹಣೆ ಆಯಿತೋ ಇಲ್ವೋ, ಯಾಕಂದ್ರೆ ಬಂದವರು ಎರಡು ಲಕ್ಷ ಜನ ಇದ್ರು ಅನ್ನುವಂಥದ್ದು. ಒಳಗೆ ಕೂರೋದಕ್ಕೆ ಅವಕಾಶ ಇದ್ದಿದ್ದು ಕೇವಲ ಮೂವತ್ತು ಸಾವಿರ ಜನರಿಗೆ. ಹಾಗಾದ್ರೆ ಇಷ್ಟು ಜನ ಬರ್ತಾರೆ ಅನ್ನುವಂಥ ಒಂದು ಅಂದಾಜಿರ್ಲಿಲ್ವಾ? ಆ ವಿಚಾರದಲ್ಲಿ ಸರ್ಕಾರ ಎಡವುತ್ತಾ ಅಥವಾ ಪೊಲೀಸರಿಗೆ ಏನು ನಿರ್ದೇಶನಗಳನ್ನ ಕೊಡಲಾಗಿತ್ತು, ಆ ಕೊಟ್ಟ ನಿರ್ದೇಶನಗಳ ಪ್ರಕಾರದಲ್ಲೇ ಅವರು ಕೆಲಸ ಮಾಡಿದ್ರ? ಈಗ ಈ ಈ ಎಲ್ಲ ಒಂಥರ ಈ ಶಾಕ್ನ ನಂತರ ಪೊಲೀಸರು ಈಗ ನಿನ್ನೆ ಎಲ್ಲಿ ಎಡವಿದ್ರು ಅನ್ನುವಂಥ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ. ಅಂದರೆ ಯಾ ಈಗಾಗಲೇ ಪೊಲೀಸ್ ಕಮಿಷನರ್ ಹಾಗೆ ಡಿ ಜಿ ಅವರು ಕೂಡ ಎಲ್ಲರೂ ಬಂದು ಹೋಗಿದ್ದಾಗಿದೆ. ಈ ಚಿನ್ನಸ್ವಾಮಿ ಕ್ರೀಡಾಂಗಣದ ಸುತ್ತಮುತ್ತ ಯಾವ ರೀತಿ ಭದ್ರತೆಗಳನ್ನು ಕೈಗೊಳ್ಳಲಾಗಿತ್ತು, ಅಲ್ಲಿ ಎಲ್ಲಿ ಎಡವಟ್ಟಾಯಿತು ಅನ್ನೋ ಪ್ರಶ್ನೆ ಈಗ ಎಲ್ರಿಗೂ ಮೂಡ್ತಾ ಇರುವಂಥದ್ದು. ಇದಕ್ಕೆ ಹೆಚ್ಚಿನ ಮಾಹಿತಿಯನ್ನು ಕೊಡಬೇಕು ಅಂದರೆ ಅಸಹಜ ಸಾವು ಅನ್ನುವಂಥ ಏನು ಪ್ರಕರಣಗಳನ್ನೇ ಆ, ಇನ್ನು ದಾಖಲಿಸ್ಕೊಳ್ದೇನೆ ಅಸಹಜ ಸಾವು ಅಂತ ಇದನ್ನು ಹೇಳಲಾಗ್ತಾ ಇದೆ. ಆದರೆ ಜನ ಆಕ್ರೋಶದಿಂದ ಪ್ರಶ್ನೆ ಮಾಡ್ತಾ ಇದ್ದಾರೆ, ಅಮಾಯಕ ಅಭಿಮಾನಿಗಳ ಮೇಲೆ, ಅಮಾಯಕ ಅಭಿಮಾನಿಗಳ ಜೀವಕ್ಕೆ ಏನು ಬೆಲೆ, ಆ ಆ ಒಂದು ಸರ್ಕಾರ ತೋರಿದಂಥ ನಿರ್ಲಕ್ಷ್ಯ ಇದೆಯಲ್ಲ, ಇದಕ್ಕೆ ಯಾರು ಹೊಣೆ ಅನ್ನುವಂಥ ಪ್ರಶ್ನೆ ಎಲ್ಲರಲ್ಲೂ ಇದೆ. ಈಗ ಕಾಣುವಂಥ ಫೈನಲ್ ನಮ್ಮ ಇಲ್ಲಿ ಕ್ವಶನ್ ಅಂದರೆ, ಇಲ್ಲಿ ಕಾಣ್ತಾ ಇರುವಂಥ ಪೊಲೀಸರು ಅಧಿಕಾರಿಗಳೆಲ್ಲರೂ ಕೂಡ ಸಶಕ್ತರಾಗಿದ್ದಾರೆ, ಪೊಲೀಸರೆಲ್ಲರೂ ಕೂಡ ಎಫಿಷಿಯೆಂಟೆ, ಆದರೆ ಅವ್ರನ್ನ ಸದ್ಬಳಕೆ ಮಾಡ್ಕೊಳ್ಳಿಲ್ವಾ? ಹೆಚ್ಚಿನ ಏನು ಕೆ ಎಸ್ ಆರ್ ಪಿ ತುಕಡಿಗಳನ್ನು ಕರೆಸ್ಕೊಳ್ಬೇಕಾಗಿತ್ತು. ಬೆಂಗಳೂರಿನಲ್ಲಿ ಒಂದೆರಡು ಲಕ್ಷ ಜನ ಸುಲಭವಾಗಿ ಸೇರ್ಬಿಡ್ತಾರೆ, ಒಂದು ಗಂಟೆಗಳಲ್ಲಿ ಸೇರ್ಬಿಡ್ತಾರೆ. ಅವ್ರನ್ನ ನಿಯಂತ್ರಿಸೋದಕ್ಕೆ ಎಲ್ಲ ಕಡೆಗಳಲ್ಲಿ ಆ, ಪೊಲೀಸರನ್ನ ನಿಯೋಜಿಸಬೇಕಾಗಿತ್ತು. ಅಲ್ಲಿ ಎಲ್ಲಿ ಎಡವುತ್ತು? ಈ ಪ್ರಶ್ನೆಗಳು ಜನರಿಂದ ಬರ್ತಾ ಇರುವಂಥದ್ದು. ಇದಕ್ಕೆ ಸರ್ಕಾರ ಏನು ಉತ್ತರ ಕೊಡುತ್ತೆ ಕಾದು ನೋಡಬೇಕು. ಈಗಾಗಲೇ ಏನು ವಿಚಾರಣೆಗೆ ಆದೇಶ ಕೂಡ ಆಗಿದೆ. ಆ, ಸದ್ಯಕ್ಕೆ ಇಷ್ಟು. ಮತ್ತಷ್ಟು ಅಪ್ಡೇಟ್ಸ್ ನಿಮಗೆ ಕೊಡ್ತಾ ಇರ್ತೀವಿ, ನೋಡ್ತಾ ಇರಿ Oneindia Kannada. Camera person Nandish ಜೊತೆ ಓಂ, ಬೆಂಗಳೂರಿನಿಂದ.